Israel ಅಣ್ವಸ್ತ್ರಕ್ಕೆ ಜಗತ್ತೇ ಹೆದರೋದು ಯಾಕೆ? ಪುಟಾಣಿ ದೇಶಕ್ಕೆ 400 ಅಣ್ವಸ್ತ್ರ ಬಂದಿದ್ದು ಹೇಗೆ? ಇದು ರಣಭಯಂಕರ Israel ನ ಪವರ್ಫುಲ್ ಸ್ಟೋರಿ. ಜಗತ್ತಲ್ಲಿ 7 ಅಧಿಕೃತ ನ್ಯೂಕ್ಲಿಯರ್ ದೇಶಗಳಿವೆ. ಎಲ್ಲರ ಬಳಿನೂ ನೂರಾರು ಸಾವಿರಾರು ಸ್ಫೋಟಕಗಳಿವೆ. ಆದರೆ ಇದ್ದೂ ಇಲ್ಲದಂತಿರೋ Israel ನ ಅಣ್ವಸ್ತ್ರಕ್ಕೆ ಜಗತ್ತು ಹೆದರುತ್ತೆ. ಯಾಕೆ? ಅವುಗಳ ತಾಕತ್ತೇನು? ಎಲ್ಲಕ್ಕಿಂತ ಮುಖ್ಯವಾಗಿ ಅಷ್ಟೆಲ್ಲ ಅಣ್ವಸ್ತ್ರ ಇಟ್ಕೊಂಡ್ರು Israel ಜಗತ್ತಿನಿಂದ ಇದನ್ನ ಅನ್ಅಫಿಷಿಯಲ್ ಆಗಿಡೋಕೆ ಏನು ಕಾರಣ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಹಾಗೆ ಈ ಅಸ್ತ್ರವನ್ನ Israel ಗಳಿಸಿದ್ದು ಹೇಗೆ? ಅಣ್ವಸ್ತ್ರವನ್ನ ಅಮೆರಿಕಗೂ Israel ಹೂ ಮುಡಿಸ್ತು ಯಾಕೆ? ಒಂದೇ ಒಂದು ಅಸ್ತ್ರ Israel ಅಸ್ತಿತ್ವದ ಮೇಲೆ, ಜಾಗತಿಕ ರಾಜಕೀಯದ ಮೇಲೆ ಎಂತಹ ಪರಿಣಾಮವನ್ನ ಬೀರಿದೆ? ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಪುಟಾಣಿ ದೇಶದ ಕೈಲಿ 400 ಅಣ್ವಸ್ತ್ರ, ಭಾರತ France ಗಿಂತ Israel ಮುಂದೆ. ನಿಮಗೆ ಕೇಳಿದ್ರೆ ಆಶ್ಚರ್ಯ ಆಗುತ್ತೆ, ಆದರೆ ಸಾಕಷ್ಟು ಸಂಶೋಧನೆಗಳು ಈ ವಿಚಾರವನ್ನ ಹೇಳಿದೆ. ಸಿಪ್ರಿ ಅಥವಾ the Stockholm International Peace Research Institute ಕೊಟ್ಟಿರೋ ಮಾಹಿತಿ ಪ್ರಕಾರ ಅಮೆರಿಕದ ಹತ್ರ 3000ಕ್ಕೂ ಅಧಿಕ ಅಣ್ವಸ್ತ್ರ ಇದೆ. ರಷ್ಯಾ ಬಳಿ 4000, France ಹತ್ರ 290, ಬ್ರಿಟನ್ ಹತ್ರ 225, China ಹತ್ರ 500, ಪಾಕಿಸ್ತಾನದ ಬಳಿ 170, ಭಾರತದ ಬಳಿ 172 ಅಣ್ವಸ್ತ್ರ ಇದೆ. ಈ ಪಟ್ಟಿಯಲ್ಲಿ Israel ನ ಸ್ಥಾನವನ್ನ 8ಕ್ಕೆ ಇಳಿಸಲಾಗಿದೆ. ಅವರ ಹತ್ರ 90 ಇರಬಹುದು ಅಂತ ಈ ಸಂಸ್ಥೆ ಹೇಳುತ್ತೆ. ಆದರೆ ತುಂಬಾ ಜನ ಇದನ್ನ ಒಪ್ಪೋದೇ ಇಲ್ಲ. Federation of American Scientist Israel ಹತ್ರ ಗರಿಷ್ಠ 400 ಅಣ್ವಸ್ತ್ರ ಇರಬಹುದು ಅಂತ ಹೇಳುತ್ತೆ. ಅಂದ್ರೆ ಈಗ ರಷ್ಯಾ, ಅಮೆರಿಕ, China ವನ್ನ ಹೊರತುಪಡಿಸಿದ್ರೆ ಜಗತ್ತಿನ 4ನೇ ಅತಿದೊಡ್ಡ ಅಣ್ವಸ್ತ್ರ ದೇಶ ಆಗುತ್ತೆ. ಲೀಕ್ ಆಗಿರೋ ಮಾಹಿತಿ ಕೂಡ Israel ಬಳಿ 200ಕ್ಕೂ ಅಧಿಕ ಸಿಡಿತಲೆ ಇದೆ ಅಂತ ಹೇಳಿತ್ತು. ಆದ್ರೆ ಯಾರಿಗೂ ಈ ನಂಬರ್ ಬಗ್ಗೆ ಕ್ಲಾರಿಟಿ ಇಲ್ಲ. ಎಷ್ಟು ಸೀಕ್ರೆಟ್ ಯಾಕೆ ಇದು ಗೊತ್ತಾಗಬೇಕು ಅಂದ್ರೆ ನಾವು Israel ಕೈಗೆ ಅಣ್ವಸ್ತ್ರ ಸಿಕ್ಕಿದ್ ಹೇಗೆ ಅಂತ ನೋಡಬೇಕು. 1948ರಲ್ಲಿ Israel ತಾನು ಸ್ವತಂತ್ರ ಅಂತ ಘೋಷಿಸಿಕೊಂಡ ಮೇಲೆ ಅವತ್ತಿನ Israel PM ಬೆನ್ ಗುರಿಯನ್ ಈ ಬಗ್ಗೆ ಗಂಭೀರ ಪ್ರಯತ್ನ ಮಾಡ್ತಾರೆ. ಹಿಟ್ಲರ್ನ ನರಮೇಧ, ಇಸ್ಲಾಮಿಕ್ ದೇಶಗಳ ಆಕ್ರಮಣ ಕಂಡಿದ್ದ ಬೆನ್ ಮತ್ತೆ ಈ ರೀತಿ ಆಗಬಾರದು, ಯಹೂದಿಗಳನ್ನ ಯಾರೂ ಮುಟ್ಟಂಗೆ ಇಲ್ಲ, ಹಂಗಾಗಬೇಕು ಅಂದ್ರೆ ಪರಮಾಣು ಅಸ್ತ್ರ ಬೇಕು ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಹೇಳಿ ಕೇಳಿ ಐನ್ಸ್ಟೀನ್, ಓಪನ್ಹೈಮರ್ ಅಣುವಿಜ್ಞಾನಿ, ಹಾಗೆ ಟೆಲ್ಲರ್ ಇವರೆಲ್ಲ ಯಹೂದಿಗಳೇ. ಅಮೆರಿಕ ಅಣ್ವಸ್ತ್ರ ಕಾರ್ಯಕ್ರಮದಲ್ಲಿ ಇವರು ಮುಂಚೂಣಿ ಪಾತ್ರ ನಿಭಾಯಿಸಿದ್ದಾರೆ. ಸೊ ನಮ್ಮವರನ್ನೇ ಇಟ್ಕೊಂಡು ಈ ಅಸ್ತ್ರವನ್ನ ನಾವೇ ತಯಾರಿಸಬಹುದು ಅನ್ನೋದು ಬೆನ್ ಗುರಿಯನ್ ಪ್ಲಾನ್ ಆಗಿತ್ತು. ಇದಕ್ಕಾಗಿ ಕೆಲಸ ಶುರು ಮಾಡಲಾಯಿತು. ವಿಶೇಷ ಅಂದ್ರೆ ಈ ವಿಚಾರವನ್ನ ಖುದ್ದು ಅಮೆರಿಕಾಗೂ ಹೇಳಿರಲಿಲ್ಲ. ಒಂದು ಸಲ ಅಮೆರಿಕ ರಾಯಭಾರಿಯೊಬ್ಬರು ಗೊಬ್ಬರದ ಫ್ಯಾಕ್ಟರಿ ನೋಡೋಕೆ ಅಂತ ಹೇಳಿ ರಾಜಧಾನಿ ಟೆಲ್ ಅವ್ಯೂನಿಂದ ಸಾಕಷ್ಟು ದೂರ ಹೋಗಿದ್ರು. ದಾರಿಯಲ್ಲಿ ಬರುವಾಗ ಹೆಲಿಕಾಪ್ಟರ್ನಲ್ಲಿ ಒಂದಷ್ಟು ಸ್ಟ್ರಕ್ಚರ್ಸ್ ಇವ್ರ ಕಣ್ಣಿಗೆ ಕಾಣಿಸ್ತು, ಕಟ್ಟಡಗಳ ಸ್ಟ್ರಕ್ಚರ್. ಏನದು ಅಂತ ಪ್ರಶ್ನೆ ಮಾಡಿದಾಗ ಇಸ್ರೇಲಿ ಲೀಡರ್ ಆಡಿ ಕೋಹೆನ್, ಓ ಅದ ಟೆಕ್ಸ್ಟೈಲ್ ಫ್ಯಾಕ್ಟರಿ ಹಾಕ್ತಾ ಇದ್ದೀವಿ ಅಂತ ಹೇಳಿದ್ರಂತೆ. ಅಷ್ಟೇ ಅಲ್ಲ, ಈ ಪ್ರೋಗ್ರಾಮ್ ಉದ್ದಕ್ಕೂ Israel ಗುಪ್ತವಾಗಿ ಕೆಲಸ ಮಾಡಿ ಅದನ್ನ ಕಂಪ್ಲೀಟ್ ಮಾಡಿತ್ತು. 1950ರ ಟೈಮ್ನಲ್ಲಿ ಕೆಲಸ ಶುರು ಮಾಡಿದ Israel ಸೀಕ್ರೆಟ್ ಆಗಿ ಅಮೆರಿಕ ಮತ್ತು ಯುರೋಪ್ನ ಸೈಂಟಿಸ್ಟ್ಗಳನ್ನ ಕಾಂಟ್ಯಾಕ್ಟ್ ಮಾಡಿತು. ಅವರ ಹೆಲ್ಪ್ ಸಿಗಲ್ಲ, ಹೀಗಾಗಿ France ಗೆ ಒತ್ತಾಯ ಮಾಡ್ತು, ಪ್ಲೀಸ್ ಅಂತ ಹೇಳಿ. France ಆವಾಗಲೂ ಕೂಡ ತನ್ನಂತಾನು ಸೂಪರ್ ಪವರ್ ಅಂತ ಹೇಳಿ ಫೀಲ್ ಮಾಡ್ತಾ ಇತ್ತು. Middle East ಮತ್ತು ಆಫ್ರಿಕಾದಲ್ಲಿ ಅವರಿಗೆ ಸಾಕಷ್ಟು ಹಿತಾಸಕ್ತಿಗಳು, ಇಂಟ್ರೆಸ್ಟ್ಗಳಿದ್ವು. ಹಾಗೆ ಬ್ರಿಟನ್, France, Israel ಸೇರಿಕೊಂಡು ಸುಯೆಸ್ ಕೆನಾಲ್ ವಿಚಾರಕ್ಕೆ ಈಜಿಪ್ಟ್ ಮೇಲೆ ಒಟ್ಟಾಗಿ ಯುದ್ಧ ಕೂಡ ಮಾಡಿದ್ರು. ಆ ಸಂಬಂಧ Israel ಗೆ ಫ್ರಾನ್ಸನ್ನ ಇನ್ನಷ್ಟು ಹತ್ರ ಮಾಡಿತ್ತು. ಅದನ್ನು ಬಳಸ್ಕೊಂಡ Israel ಫ್ರಾನ್ಸನ್ನ ತನ್ನ ಪಾರ್ಟ್ನರ್ನಾಗಿ ಮಾಡಿಕೊಳ್ತು. ಅಷ್ಟೊತ್ತಿಗೆ France ಕೂಡ ಅಣ್ವಸ್ತ್ರ ಹೊಂದೋ ಕನಸಲ್ಲಿತ್ತು. ಒಂದು ಸಲ France PM ಪೇರೆ ಮೆಂಡೆಸ್ ಅಮೆರಿಕದಲ್ಲಿ ಮಿತ್ರ ದೇಶಗಳ ಸಭೆ ಮುಗಿಸ್ಕೊಂಡು ವಾಪಸ್ ಬರುವಾಗ ಈ ಥರ ಹೇಳಿದ್ರಂತೆ. ನಿಜವಾಗ್ಲೂ ಅದೊಂದು ಗ್ಯಾಂಗ್ಸ್ಟರ್ ಮೀಟಿಂಗ್ ಥರ ಇತ್ತು. ನಮ್ಮ ಹತ್ರ ಗನ್ ಇಲ್ಲ ಅಂದರೆ ನಾವು ಟೇಬಲ್ ಮೇಲೆ ಏನು ಇಡೋಕ್ಕಾಗಲ್ಲ, France ಅಣ್ವಸ್ತ್ರ ರಾಷ್ಟ್ರ ಆಗಲೇಬೇಕು, ಇಲ್ಲಾಂದರೆ ವೀಕ್ ಆಗಿಬಿಡ್ತೀವಿ ಅಂತ ಹೇಳಿದರು. ಅಷ್ಟರ ಮಟ್ಟಿಗೆ ಪ್ರತಿಷ್ಠೆಯಾಗಿ ತಗೊಂಡಿದ್ರು. ಅದೇ ಅನಿವಾರ್ಯತೆ Israel ಗೂ ಇದ್ದಿದ್ರಿಂದ ಇಬ್ಬರು ಪಾರ್ಟ್ನರ್ಶಿಪ್ಗೆ ಎಂಟರ್ ಆದರು. ಈ ನಡುವೆ Israel ಇಬ್ಬರು ವಿಜ್ಞಾನಿಗಳನ್ನು ಹುಡುಕಿಯಾಗಿತ್ತು. ಮೊದಲನೆಯವರು ಆನ್ಸ್ಟ್ ಡೇವಿಡ್ ಬರ್ಗ್ಮ್ಯಾನ್. ಇವರು ಜರ್ಮನಿ ಮೂಲದ ವ್ಯಕ್ತಿ, ಕೆಮಿಸ್ಟ್ ಆಗಿದ್ರು. ಹಿಟ್ಲರ್ ಆಡಳಿತ ಶುರುವಾದ್ಮೇಲೆ, ಯಹೂದಿಗಳನ್ನ ಕಾಡೋಕ್ ಶುರುವಾದ್ಮೇಲೆ ಯುರೋಪ್ ಬಿಟ್ಟು ಇವತ್ತಿನ Palestine ಭಾಗಕ್ಕೆ ಬಂದಿದ್ರು. ಅವರನ್ನ ಹೇಳ್ಕೊಂಡ Israel ಅಟಾಮಿಕ್ ಎನರ್ಜಿ ಕಮಿಷನ್ ಸ್ಥಾಪಿಸಿ ಅದರ ಅಧ್ಯಕ್ಷರನ್ನಾಗಿ ಮಾಡ್ತು. 1960ರ ಸುಮಾರಿಗೆ ನಗೇವ್ ಮರುಭೂಮಿಯಲ್ಲಿ ಡಿಮೋನಾದಲ್ಲಿ ನ್ಯೂಕ್ಲಿಯರ್ ರಿಯಾಕ್ಟರ್ ಸ್ಥಾಪನೆಯಾಯಿತು. 2,500 ಫ್ರೆಂಚ್ ನಾಗರಿಕರು Israel ಗೆ ಬಂದಿಳಿದ್ರು. ಅವರು ಪ್ಲುಟೋನಿಯಂ ರಿಯಾಕ್ಟರ್ ಕೆಲಸಕ್ಕೆ ಬಂದಿದ್ದಾರೆ ಅಂತ ಹೇಳಲಾಯಿತು. ಆದರೆ ನಡೀತಾ ಇದ್ದಿದ್ದು ಬೇರೆ ಕೆಲಸ. Israel ಅವರನ್ನ ಯಾರ ಸಂಪರ್ಕಕ್ಕೂ ಬಿಡಲಿಲ್ಲ. ಮನೆಯವರನ್ನು ಮಾತನಾಡಿಸಬಾರದು ಅಂತ ನಿರ್ಬಂಧ ಹೇರ್ತು. ಅರ್ಜೆಂಟೀನಾ, ಬ್ರಿಟನ್, ನಾರ್ವೆಗಳಿಂದ ಯುರೇನಿಯಂ ಮತ್ತು ಇತರ ವಸ್ತುಗಳನ್ನ ತರಿಸ್ಕೊಳ್ತು. ಅಮೆರಿಕದ ಗೂಢಚಾರರು ಬೆನ್ನು ಬಿದ್ದು ಇದನ್ನ ತಿಳಿಯೋ ಪ್ರಯತ್ನವನ್ನ ಮಾಡಿದ್ರು. ಆದರೆ ಇವರು ರಂಗೋಲಿ ಕೆಳಗೆ ನುಗ್ಗೋರು. Israel ಬೇರೆಯದೇ ಪ್ಲಾನ್ ಮಾಡ್ಕೊಂಡಿತ್ತು. ಅನುಮಾನ ಪಡೋದೇನು ಬೇಡ, ನ್ಯೂಕ್ಲಿಯರ್ ರಿಯಾಕ್ಟರನ್ನೇ ಮಾಡ್ತಾ ಇದ್ದೀವಿ, ಆದರೆ ಇಂಧನಕ್ಕೋಸ್ಕರ, ಪವರ್ಗೋಸ್ಕರ, ನಾಗರಿಕ ಉದ್ದೇಶಗಳಿಗೆ, ಶಸ್ತ್ರಾಸ್ತ್ರ ಮಾಡೋಕ್ಕಲ್ಲ ಅಂತ ಹೇಳ್ತು. ಅಲ್ಲದೆ ಅಮೆರಿಕ ಸೇನಾಧಿಕಾರಿಗಳಿಗೆ ಆಹ್ವಾನ ಕೊಟ್ಟು ನಕಲಿ ಕಂಟ್ರೋಲ್ ರೂಮ್ ತೋರಿಸಿ, ಇದೇ ನಮ್ಮ ನ್ಯೂಕ್ಲಿಯರ್ ಆಫೀಸ್ ನೋಡಿ, ಕರೆಂಟ್ ಮಾಡಕ್ಕೆ ಅಂತ ತೋರಿಸಿದ್ರು. ಮ್ಯಾನೇಜ್ ಮಾಡಿಬಿಟ್ರು. ಈ ರೀತಿ ಇಲ್ಲ ಇಲ್ಲ ಅನ್ಕೊಂಡೆ ನ್ಯೂಕ್ಲಿಯರ್ ಟೆಕ್ನಾಲಜಿ ಮಾಡ್ಕೊಂಡ Israel ಕೊನೆಗೆ ಅಮೆರಿಕ ಮುಂದೆ ಬಾಯ್ಬಿಡ್ತು. ಇಲ್ಲ, ಮಾಡ್ತಾ ಇದ್ದೀವಿ, ಆಯ್ತು ನಮ್ದು ಅಂತ. Israel ಪ್ರಧಾನಿ ಗೋಲ್ಡಾ ಮಿರ್ ಅಮೆರಿಕ ಅಧ್ಯಕ್ಷ ರಿಚರ್ಡ್ ನಿಕ್ಸನ್ ಬಳಿ ಹೋಗಿ, ನಮ್ಮ ಹತ್ರ ನ್ಯೂಕ್ಲಿಯರ್ ಟೆಕ್ನಾಲಜಿ ಇರೋದು ನಿಜ, ಆದರೆ ಟೆಸ್ಟ್ ಮಾಡಲ್ಲ, ಅಧಿಕೃತವಾಗಿ ಘೋಷಿಸಿಕೊಳ್ಳೋದಿಲ್ಲ ನಮ್ಮ ಹತ್ರ ಇದೆ ಅಂತ, ಆದರೆ ನಮ್ಮನ್ನ NPTಗೆ ಸೈನ್ ಹಾಕಿ ಅಂತ ಒತ್ತಾಯ ಮಾಡಬೇಡಿ ಅಂತ ಅಮೆರಿಕಾಗೆ ಹೇಳಿಬಿಟ್ರು. ವಿಚಾರವನ್ನು ಬಹಿರಂಗಪಡಿಸಿದ್ರು. NPT ಅಂದರೆ ಗೊತ್ತಿರ್ಬೋದು, non proliferation treaty, nuclear non proliferation treaty, ಅಣ್ವಸ್ತ್ರ ಪ್ರಸರಣ ತಡೆ ಒಪ್ಪಂದ. ಭಾರತ, ಪಾಕಿಸ್ತಾನ ಯಾರೂ ಇದರಲ್ಲಿಲ್ಲ. ಸೊ Israel ಕೂಡ ನಾವು ಸೇರಲ್ಲ ಅಂತ ಬೇಡಿಕೆ ಇಡ್ತಂತೆ. ಅಮೆರಿಕ ಇದಕ್ಕೆ ಒಪ್ತು ಅಂತ ಹೇಳ್ತಾರೆ. ಡೌಟ್ ಬರ್ಬೋದು, ಅಮೆರಿಕಾಗೆ ಹೇಳಿದರೆ ಏನಾಗ್ತಿತ್ತು ಅಂತ. ಬಹುಶಃ ಅಮೆರಿಕ ಬೇಡ ಅಂತಿರ್ಲಿಲ್ವೇನೋ. ಆದರೆ ಅಮೆರಿಕದ ಪ್ರಭಾವಕ್ಕೆ ಜಾಗತಿಕವಾಗಿ ಶಾಂತಿ ದೂತ ಅನ್ನೋ ಅಮೆರಿಕದ ಇಮೇಜ್ಗೆ ಧಕ್ಕೆ ಬರ್ತಾ ಇತ್ತು. Israel ಇಗೆ ನೀವೇನು ತೊಂದರೆ ಕೊಡಲ್ಲ, ಅವ್ರಿಗೆ ಮಾಡ್ಕೊಳ್ಳಿ ಅಂತ ಬಿಡ್ತೀರಾ, ನಮಗೇನಕ್ಕೆ ಬಿಡಲ್ಲ ಅಂತ Iran ಕೂಡ ಕೇಳುತ್ತೆ ನಾಳೆ. ಇನ್ನೂ ಸುಮಾರು ಜನ ಕೇಳ್ತಾರೆ. ಆವಾಗ ಅಮೆರಿಕಾಗೆ ಉತ್ತರ ಕೊಡೋಕ್ಕಾಗಲ್ಲ.
ಆ ಕಾರಣಕ್ಕೋಸ್ಕರ ಇದನ್ನ ಹಂಗಂಗೆ ಹಶ್ ಹಶ್ ಗುಟ್ಟು ಗುಟ್ಟಾಗಿ ಮಾಡಿ ಮುಗಿಸಲಾಯಿತು. ಆದರೂ 1979ರ ಸೆಪ್ಟೆಂಬರ್ 22ನೇ ತಾರೀಕು Israel ಅಣು ಪರೀಕ್ಷೆ ಮಾಡ್ತು ಅಂತ ಸಾಕಷ್ಟು ಮಾಹಿತಿ ಇದೆ. ಇದನ್ನ ಡಬಲ್ ಫ್ಲಾಶ್ ಇನ್ಸಿಡೆಂಟ್ ಅಂತಾನೆ ಕರೀತಾರೆ. ಸೌತ್ ಆಫ್ರಿಕಾಗೆ ಸೇರಿದ ಪ್ರಿನ್ಸ್ ಎಡ್ವರ್ಡ್ ಐಲ್ಯಾಂಡ್ನಲ್ಲಿ Israel, ಸೌತ್ ಆಫ್ರಿಕಾ ಇಬ್ಬರು ಸೇರಿ ನ್ಯೂಕ್ಲಿಯರ್ ಟೆಸ್ಟ್ ಮಾಡಿದ್ರು. ಇದು ಅಮೆರಿಕದ ವೆಲಾ ಸ್ಯಾಟಲೈಟ್ನಿಂದ ಗೊತ್ತಾಗಿದೆ ಅಂತ ವರದಿ ಹೇಳುತ್ತೆ. ಅಂದಹಾಗೆ ಸೌತ್ ಆಫ್ರಿಕಾ 1980ರ ದಶಕದಲ್ಲಿ ತನ್ನ ನ್ಯೂಕ್ಲಿಯರ್ ಕಾರ್ಯಕ್ರಮವನ್ನು ಕ್ಯಾನ್ಸಲ್ ಮಾಡ್ತು. ಆದರೆ Israel ಅವತ್ತಿನಿಂದ ಇವತ್ತಿನ ತನಕ ಈ ಕುರಿತು ಸಣ್ಣ ಹೇಳಿಕೆಯನ್ನು ಕೊಟ್ಟಿಲ್ಲ. ಆದರೆ ಕೆಲ ತಿಂಗಳುಗಳ ಹಿಂದೆ Israel ತನ್ನ ಬಳಿ ಅಣ್ವಸ್ತ್ರ ಇರೋದಾಗಿ ವಿಶ್ವಸಂಸ್ಥೆಯಲ್ಲೇ ಒಪ್ಕೊಂಡಿತ್ತು. Israeli Prime Minister Benjamin Netanyahu Iran ಪರಮಾಣು ದಾಳಿಯ ಪರಿಣಾಮವನ್ನು ಫೇಸ್ ಮಾಡಬೇಕಾಗತ್ತೆ ಅಂತ ಓಪನ್ ಆಗಿ ಬೆದರಿಕೆ ಹಾಕಿದ್ರು. ಸಾಕಷ್ಟು ಮಂತ್ರಿಗಳು Gaza ಮೇಲೆ ಅಣ್ವಸ್ತ್ರ ಹಾಕೋ ಬಗ್ಗೆ ಕೂಡ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಹೀಗಾಗಿ Israel ಹತ್ರ ಅಣ್ವಸ್ತ್ರ ಇರೋದನ್ನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಒಪ್ಕೊಂಡಿದ್ದಾರೆ ಅವರು. ಜಗತ್ತಿಗೆ ಭಯ ಯಾಕೆ? ಯಾವುದೇ ಒಂದು ರಾಷ್ಟ್ರ ಅಣ್ವಸ್ತ್ರ ರಾಷ್ಟ್ರ ಅಂತ ಘೋಷಿಸ್ಕೊಂಡ್ರೆ ಅವರು ಅಂತಾರಾಷ್ಟ್ರೀಯ ನಿಯಮಗಳನ್ನು ಪಾಲಿಸಬೇಕು. ಅವ್ರ ಮೇಲೆ ಸಾಕಷ್ಟು ನಿರ್ಬಂಧಗಳನ್ನು ಹೇರ್ಬಿಡುತ್ತೆ ಅಮೆರಿಕ ಮತ್ತು ಮಿತ್ರರು. ಅಣ್ವಸ್ತ್ರ ಮಾಡ್ಕೊಂಡ್ರೆ ತಗೊಳ್ಳಿ ನಿರ್ಬಂಧ ಅಂತ ಭಾರತದ ಮೇಲೂ ಕೂಡ ಹಾಕಿದ್ರು. ನಾವು ಅಣ್ವಸ್ತ್ರವನ್ನು ಪರೀಕ್ಷೆ ಮಾಡಿದಾಗ ವಾಜಪೇಯಿ ಅವರ ಟೈಮ್ನಲ್ಲಿ ಅಮೆರಿಕ ಬಿಲ್ ಕ್ಲಿಂಟನ್ ನೇತೃತ್ವದಲ್ಲಿ ನಿರ್ಬಂಧ ಹಾಕ್ತೀವಿ ಅಂತ ಹೆದರಿಸಿ ಒಂದಷ್ಟು ನಿರ್ಬಂಧಗಳನ್ನು ಹಾಕಿದ್ರು ಕೂಡ. ಆದರೆ ಅದಾದ್ಮೇಲೆ ಭಾರತ ತನ್ನ ಶಿಸ್ತಿನ ವಿದೇಶಾಂಗ ನೀತಿ ಮತ್ತು ಶಸ್ತ್ರಾಸ್ತ್ರ ನೀತಿಯಿಂದಾಗಿ ಜಗತ್ತಿನ ವಿಶ್ವಾಸ ಗೆದ್ಕೊಳ್ತು. ಭಾರತ ನೋಡಿ, ನೋ ಫಸ್ಟ್ ಯೂಸ್ ಪಾಲಿಸಿ ಅಂತ ಹೇಳುತ್ತೆ. ಅಣ್ವಸ್ತ್ರ ಇಲ್ಲದವರ ಮೇಲೆ ಅಣ್ವಸ್ತ್ರ ಬಳಸಲ್ಲ ಅಂತ ನಿಯಮ ಹಾಕೊಂಡಿದೀವಿ ನಾವು. ಪಾಕಿಸ್ತಾನ ಕೂಡ ಅದನ್ನೇ ಹೇಳುತ್ತೆ. ಆಗಾಗ ಈ ಎರಡೂ ರಾಷ್ಟ್ರಗಳ ರಾಜಕಾರಣಿಗಳು ಇಲ್ಲ ಬಳಸ್ತೀವಿ, ನಾವೇ ಫಸ್ಟ್ ಹಾಕ್ತೀವಿ, ಆ ಥರದ್ದೆಲ್ಲ ಹೇಳಿಕೆಯನ್ನ ಕೊಡ್ತಿರ್ತಾರೆ. ಬಟ್ ಪಾಲಿಸಿ ಅಫಿಷಿಯಲ್ ಆಗಿ ಈ ರೀತಿ ಇಟ್ಕೊಂಡಿದ್ದಾರೆ. ಆದರೆ Israel ಎಲ್ಲ ಆ ರೀತಿ ಇದೆಯಾ? ಇಲ್ಲ. ಅಣ್ವಸ್ತ್ರದ ಬಗ್ಗೆ ಅವ್ರು ಏನು ಮಾಡ್ತಾರೆ ಕ್ಲಾರಿಟಿ ಇಲ್ಲ. ನಾಳೆ ಶತ್ರುಗಳೆಲ್ಲ ಒಟ್ಟಾಗಿ ಅವ್ರ ಮೇಲೆ ಮುಗ್ಗಿ ಬಿದ್ದರೆ Israel ಯಾವ ನಿಯಮಗಳನ್ನು ಇಟ್ಕೊಂಡಿಲ್ವಲ್ಲ, ಅಫಿಷಿಯಲ್ ಆಗಿ ಹೇಳ್ಕೊಂಡಿಲ್ವಲ್ಲ ಇದೆ ಅಂತ ಹೇಳಿ, ಹಾಗಾಗಿ ಅವ್ರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಗೊತ್ತಿಲ್ಲ. ಹೀಗಾಗಿ ಭಯ ಇದ್ದೇ ಇದೆ ಅಣ್ವಸ್ತ್ರವನ್ನ ಯಾವಾಗ ಹೇಗೆ ಬಳಸ್ತಾರೆ Israel ನವರು ಅಂತ. ಆದರೆ ಒಂದಂತೂ ಸ್ಪಷ್ಟ ಸ್ನೇಹಿತರೆ, ಇವತ್ತು Israel ಉಳಿದಿದೆ ಅಂತ ಹೇಳಿದ್ರೆ, ಶತ್ರುಗಳಿಗೆ ಅವರನ್ನ ಮುಟ್ಟೋಕೆ ಭಯ ಇದೆ ಅಂತ ಹೇಳಿದ್ರೆ ಅವರ ಅಣ್ವಸ್ತ್ರದ ಪಾತ್ರ ತುಂಬಾ ದೊಡ್ಡದಿದೆ. ಹೀಗಾಗಿನೇ ಇದನ್ನ Middle East ನ ದಿಕ್ಕನ್ನೇ ಬದಲಿಸಿದ ಅಸ್ತ್ರ, ಅಲ್ಲಿನ ರಾಜಕೀಯವನ್ನೇ ಚೇಂಜ್ ಮಾಡಿದ ಅಸ್ತ್ರ ಅಂತಾನೂ ಕರೀತಾರೆ. ಯಾಕಂದ್ರೆ ಅದುವರೆಗೂ Middle East ನ ಪಾಲಿಟಿಕ್ಸ್ ಅಮೆರಿಕ ಮತ್ತು ಸೌದಿ ಸುತ್ತ ಸುತ್ತಾಡ್ತಾ ಇತ್ತು, Iran ಕೂಡ ಆಟ ಆಡ್ತಿತ್ತು. ಆದರೆ ಯಾವಾಗ Israel ಅಣ್ವಸ್ತ್ರ ಹಿಡ್ಕೊಂಡು ಎದ್ದು ನಿಲ್ತೋ, ಕಂಪ್ಲೀಟ್ ಆಗಿ ರಾಜಕೀಯ ಚಿತ್ರಣ ಅಲ್ಲಿ ಬದಲಾಯಿತು Middle East ಅಲ್ಲಿ. ಈಗ ಸೀಕ್ರೆಟ್ ಆಗಿ Iran ಕೂಡ ಅಣ್ವಸ್ತ್ರದ ಟೆಕ್ನಾಲಜಿಯನ್ನು ರೆಡಿ ಮಾಡ್ಕೊಂಡಿದೆ. ಯುರೇನಿಯಂ, ಪ್ಲುಟೋನಿಯಂ ಎಲ್ಲ ಎನ್ರಿಚ್ ಮಾಡಿ ಇಟ್ಕೊಳ್ತಾ ಇದೆ. ಒಂದೆರಡು ತಿಂಗಳಲ್ಲೇ ಬೇಕಾದರೆ ಅವರು ಅಣುಸ್ಫೋಟಕವನ್ನು ತಯಾರು ಮಾಡ್ಬೋದು. ಅಷ್ಟು ಮೆಟೀರಿಯಲ್ ಮತ್ತು ಟೆಕ್ನಾಲಜಿ ರೆಡಿ ಇದೆ, ಒಂದು ಅರ್ಥದಲ್ಲಿ ಗಳಿಸ್ಕೊಂಡಾಗಿದೆ ಅಂತ ಅಮೆರಿಕ ರೀಸೆಂಟ್ ಆಗಿ ಹೇಳಿಕೆಯನ್ನು ಕೊಟ್ಟಿತ್ತು. ಸೊ ಸದ್ಯಕ್ಕೆ Iran ನ ಸ್ಟೇಟಸ್ ಅಲ್ಲಿ ತನಕ ಇದೆ. ಆದರೆ Israel ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ Iran ಅಣ್ವಸ್ತ್ರವನ್ನು ಗಳಿಸ್ಕೊಂಡೇ ಬಿಟ್ಟಿರ್ತಾ ಇತ್ತು. ಯಾಕಂದ್ರೆ ಪದೇ ಪದೇ Iran ಅಣುವಿಜ್ಞಾನಿಗಳನ್ನ ಹತ್ಯೆ ಮಾಡ್ತಾ ಬಂದಿದೆ Israel. ಯಾಕಂದ್ರೆ Middle East ನಲ್ಲಿ ತಾನು ಮಾತ್ರ ಅಣುಶಕ್ತಿಯನ್ನು ಹೊಂದಿರಬೇಕು, ತನ್ನ ಶತ್ರುಗಳು ಯಾರು ಅಣುಶಕ್ತಿಯನ್ನು ಹೊಂದಬಾರದು ಅನ್ನೋದು Israel ನ ಘೋಷಿತ ಪಾಲಿಸಿ, ಅವ್ರು ಫಾಲೋ ಮಾಡ್ಕೊಂಡ್ ಬಂದಿರೋ ನಿಯಮ ಅದು, ನೀತಿ ಅದು. ಅದಕ್ಕೋಸ್ಕರ ಏನು ಬೇಕಾದರೂ ಮಾಡಕ್ಕೆ ರೆಡಿ ಇರ್ತಾರೆ ಅವರು. ಪಾಕಿಸ್ತಾನವೇ ಅಣ್ವಸ್ತ್ರ ಹೊಂದಬಾರ್ದು ಅಂತ Israel ಸ್ಕೀಮ್ ಹಾಕಿತ್ತಂತೆ, ತಡೆಯಕ್ಕೆ ಪ್ರಯತ್ನ ಪಟ್ಟಿತ್ತಂತೆ. ಅಂಥದ್ರಲ್ಲಿ ತನ್ನ ಪರಮಶತ್ರು Iran ಅಣ್ವಸ್ತ್ರ ಹೊಂದೋದನ್ನು ಬಿಡ್ತಾರ? ಅದಕ್ಕೋಸ್ಕರ ನಿರಂತರವಾಗಿ Israel ಪ್ರಯತ್ನ ಪಡ್ತಾನೆ ಇದೆ. ಹೀಗಾಗಿ Middle East ನ ರಾಜಕೀಯದಲ್ಲಿ ಅಣ್ವಸ್ತ್ರ ಅನ್ನೋದು ಅತ್ಯಂತ ದೊಡ್ಡ ವಿಚಾರ. ಅದರಲ್ಲೂ Israel ಬಳಿ ಅಣ್ವಸ್ತ್ರ ಇರೋದು ತುಂಬ ದೊಡ್ಡ ವಿಚಾರ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.